ಪ್ರತಿ ಭಾನುವಾರ ಬೆಳಗ್ಗೆ ಎಂಟು ಗಂಟೆಗೆ ನೇರ ಪ್ರಸಾರವಾಗುವಂತಹ ವಿಶೇಷ ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮಕ್ಕೆ ನೇರವಾಗಿ ನೀವು ಕರೆ ಮಾಡಬಹುದು. ಜಾತಕಕ್ಕೆ ಸಂಬಂಧಪಟ್ಟ ಹಾಗೆ, ಭವಿಷ್ಯದ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಶಾಸ್ತ್ರಿಗಳಿಂದ ಪ್ರಶ್ನೆಗಳನ್ನ ಕೇಳಿ ಅದಕ್ಕೆ ಉತ್ತರವನ್ನ ಪಡ್ಕೋಬಹುದು. ಹಾಗಾದ್ರೆ ಇನ್ಯಾಕ್ ತಡ, ಕಾರ್ಯಕ್ರಮ ಆರಂಭ ಮಾಡೋಣ. ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ಕೊಡೋದಕ್ಕೆ ಇಡೀ ವಾರದ ವಿಶೇಷತೆ ಏನು, ಇಡೀ ವಾರದ ಹನ್ನೆರಡು ರಾಶಿಗಳ ಫಲಾಫಲ ಏನಿದೆ ಅಂತ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷಿಗಳಾದಂತಹ ಶ್ರೀ ಶ್ರೀಕಂಠ ಶಾಸ್ತ್ರಿಗಳು. ಶಾಸ್ತ್ರಿಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರಗಳು.
ಶಾಸ್ತ್ರಿಗಳೇ, ಪ್ರತಿ ವಾರದ ಈ ವಿಶೇಷ ಕಾರ್ಯಕ್ರಮವನ್ನ ನಾವು ಒಂದೊಳ್ಳೆ ಮಾತಿನ ಜೊತೆ ಆರಂಭ ಮಾಡ್ತೀವಿ. ಹಾಗಾಗಿ ಈ ವಾರ ನಮ್ಮ ವೀಕ್ಷಕರಿಗೆ ಯಾವ ಮಾತನ್ನ ತಿಳಿಸ್ಕೊಡ್ತಾ ಇದ್ದೀರಾ?
ನೋಡೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೋ ವರ್ತ್ಮ ಪುನರ್ಜನ್ಮನ ಮಾತ್ಮೇ ಚಾತ್ಮವಿದಾಂ ಕೃತುಶ್ಚ ಯಜತಾಂ ಭರತ ಅಮರ ಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಭುಶ್ಚಾನೇಕಥಾ ಯಶ್ರಿತೌ ವಾಚನ್ನ ಸದತಾ ತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ವಾರ ಪ್ರಾರಂಭ ಮಾಡೋ ಮುನ್ನ ಒಂದು ಒಳ್ಳೆಯ ಮಾತು ನಮ್ಮ ಮನಸ್ಸಿಗೆ, ಬದುಕಿಗೆ ಅಳವಡಿಸ್ಕೊಳ್ಬೇಕು. ಆ ರೀತಿಯಲ್ಲಿ ಈ ವಾರ ಯಾವ ಮಾತು ಗಮನಿಸಿ. ಸಾಮಾನ್ಯವಾಗಿ ನೋಡ್ಬಿಡೋಣ. ನಹೀದೃಶಂ ಸಂವಹನಂ ತ್ರಿಷು ಲೋಕೇಶು ವಿದ್ಯತೆ ದಯಾ ಮೈತ್ರೀ ಚ ಭೂತೇಶು ದಾನಂ ಮಧುರಾ ಚ ವಾಕ್. ಏನಪ್ಪ ಇದು ಇದರರ್ಥ? ಪ್ರಾಣಿಗಳಲ್ಲಿ ದಯಾ ಮೈತ್ರಿ ಭೂತೇಶು ದಾನಂ ಮಧುರ ವಾಕ್, ಇವುಗಳಿಂದ ಯಾರನ್ನಾದರೂ ವಶೀಕರಣ ಮಾಡ್ಕೊಂಡು ಬಿಡಬಹುದು ಅಂತ ಕೆಲವು ಅಂಶಗಳನ್ನು ಸೂಚಿಸಿದ್ದಾರೆ. ಸಾಮಾನ್ಯವಾಗಿ ಈ ವಶೀಕರಣ ಇತ್ಯಾದಿ ಮಾಡೋದು ಯಾಕಾಗಿ ಯಾಕಾಗಿ ಅಂತಂದರೆ ಅವ್ರು ನಮ್ಮ ಕಡೆ ತಿರುಗ್ತಾ ಇಲ್ಲ, ಅಥವಾ ಅವ್ರು ನಮಗೆ ಬೆಲೆ ಕೊಡ್ತಾ ಇಲ್ಲ, ಅಥವಾ ಅವ್ರು ನಮ್ಮನ್ನು ಮಾನ್ಯತೆ ಮಾಡ್ತಾ ಇಲ್ಲ, ಈ ಕಾರಣದಿಂದಾಗಿ ಒಂದು ಆಸಕ್ತಿ ಇರ್ತದೆ. ಅವ್ರು ನಮ್ಮ ಕಡೆ ತಿರುಗುವ ಹಾಗೆ ಮಾಡಲಿ, ಅವ್ರಿಗೆ ಪ್ರೀತಿ ಹುಟ್ಟಲಿ, ಈ ರೀತಿಯಲ್ಲಿ ಇದರ ಅವಶ್ಯಕತೆ ಇಲ್ಲ ಅಂತೆ. ಬೇರೆ ಅದಕ್ಕೆ ಕೆಲವು ಮುಖ್ಯವಾದ ಕೆಲವು ಸಂಗತಿಗಳಿದ್ದಾವೆ, ಅವುಗಳನ್ನು ಅನುಸರಿಸಿಬಿಟ್ರೆ ಸಾಕು, ಅವರು ತಾನಾಗೆ ವಶವಾಗಿಬಿಡ್ತಾರೆ ಅಂತ. ಏನು, ತುಂಬ ಪ್ರಿಯವಾದ ಮಾತುಗಳನ್ನು ಆಡ್ಬಿಟ್ರೆ ಸಾಕಾಗುತ್ತೆ, ತುಂಬ ಹಿತವಾಗಿ ಅವರಿಗೆ ಇಷ್ಟವಾಗೋ ರೀತಿಯಲ್ಲಿ ಮಾತಾಡಿಬಿಟ್ರೆ ಅವರು ಸಹಜವಾಗಿ ವಶೀಕರಣ ಆಗಿಬಿಡ್ತಾರೆ ಅಂತೆ. ಮತ್ತು ಏನನ್ನಾದರೂ ದಾನವನ್ನು ಕೊಟ್ಟರೆ, ಏನೋ ಅಗತ್ಯ ಇರ್ತದಲ್ಲ ಅಂಥದ್ದನ್ನು ದಾನ ಮಾಡೋದ್ರಿಂದಾಗಿ ಕೂಡ ನಾವು ಅವರನ್ನು ವಶ ಮಾಡಿಕೊಳ್ಬಹುದು ಅಂತ. ಮುಖ್ಯವಾಗಿ ಸರ್ವ ಅಲ್ಲಿ ಭಗವದ್ಗೀತೆಯಲ್ಲಿ ಒಂದು ಮಾತು ಬರುತ್ತೆ, ಏನು? ಅದ್ವೇಷ್ಟ ಸರ್ವಭೂತಾನಾಂ ಮೈತ್ರಃ ಕರುಣಮೇವ ಚ. ಅದ್ವೇಷ್ಟ ಸರ್ವಭೂತಾನಾಂ, ಯಾರಲ್ಲೂ ನನಗೆ ದ್ವೇಷ ಇಲ್ಲಪ್ಪ, ಎಲ್ಲರನ್ನೂ ನಾನು ಪ್ರೀತಿಯಿಂದ ಕಾಣ್ತೀನಿ ಅಂತ ಅಂದ್ಬಿಟ್ರೇನೆ ಅದು ಭಗವಂತನ ಆರಾಧನೆ ಆಗತ್ತೆ ಅಂತ ಗೀತೆಯಲ್ಲಿ ಕೃಷ್ಣ ಹೇಳ್ತಾನೆ. ಇವೆಲ್ಲ ವಶೀಕರಣದ ತಂತ್ರಗಳು ಅಂತಲ್ಲ, ಭಗವತ್ ಭಗವಂತನ ಆರಾಧನೆಯ ಮಾರ್ಗಗಳು ವಸ್ತುತಃ.
ಇದನ್ನು ಅನುಸರಿಸೋದ್ರಿಂದ ನಮಗೆ ದ್ವೇಷಗಳೇ ಇರೋದಿಲ್ಲ. ನಮಗೆ ಯಾರೂ ಕೂಡ ನಮ್ಮನ್ನು ಏನು ಇವನು ಹಾಳಾಗಲಿ ಈ ರೀತಿಯಲ್ಲಿ ಯಾರು ಬೈಕೊಳ್ಳೋದಾಗಲಿ ಅಥವಾ ಇನ್ನೇನೋ ಮೂದಲಿಸೋದಾಗಲಿ ನಿಂದನೆ ಮಾಡೋದು, ಇವುಗಳಿಗೆ ಆಸ್ಪದವೇ ಇರಲ್ಲ. ಯಾವಾಗ ಇವುಗಳಿಗೆ ಆಸ್ಪದ ಇರಲ್ಲ, ಲೋಕ ಎಲ್ಲ ಹಿತವಾಗಿರ್ತದೆ, ಲೋಕ ಎಲ್ಲ ಆನಂದಮಯವಾಗಿರುತ್ತದೆ. ಅದಕ್ಕಿರ್ತಕ್ಕಂಥ ನಾಲ್ಕಾರು ದಾರಿಗಳಿವು. ಇವುಗಳನ್ನ ಅನುಸರಿಸೋ ಪ್ರಯತ್ನ ಮಾಡೋಣ. ಕನಿಷ್ಠ ನಮ್ಮ ಕುಟುಂಬದ ಮಟ್ಟಿಗೆ, ನಮ್ಮ ಸ್ನೇಹದ ವಲಯದ ಮಟ್ಟಿಗೆ ಸಣ್ಣದಾಗಿ ವಿಸ್ತಾರವಾದರೆ ತನಗೆ ತಾನೇ ಅದು ವಿಸ್ತರಿಸುತ್ತೆ ಎಲ್ಲ ಕಡೆ. ಪ್ರಯತ್ನ ಮಾಡಬೇಕು. ಅದು ಈ ವಾರದ ಒಳ್ಳೆ ಮಾತು.
ಎಸ್, ಒಂದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.